ಸೊ ಬಹಳಷ್ಟು ನೀರು ಬರ್ತಾ ಇರೋದ್ರಿಂದ ನದಿ ಪಾತ್ರದಲ್ಲಿ ಬಹಳಷ್ಟು ಆತಂಕ ಸೃಷ್ಟಿಯಾಗಿದೆ. ಏನೆಲ್ಲ ಮಾಡ್ಕೊಂಡಿದ್ದೀರಿ ಅಂತ?
ಈಗ ಇವತ್ತು ನಾವು ಎಲ್ಲ ನಮ್ಮ ಗೋಕಾಕದ ಪ್ರಮುಖ ಸ್ಥಳಗಳಿಗೆ ಭೇಟಿ ಕೊಟ್ಟು ಈಗಾಗಲೇ ಸ್ಥಳೀಯ ಅಧಿಕಾರಿಗಳು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ವಿಶೇಷವಾಗಿ ಆಲಮಟ್ಟಿ ಡ್ಯಾಮ್ ನೀರು ಡಿಸ್ಚಾರ್ಜನ್ನು ಈ ಬಾರಿ ಒಳ್ಳೆ ರೀತಿ ನಿರ್ವಹಣೆ ಮಾಡೋದ್ರಿಂದ ಫ್ಲಡ್, ಯಾಕಂದರೆ ಕಳೆದ ಹತ್ತೊಂಬತ್ತು ಜಾಸ್ತಿ ನೀರಿದ್ರೂ ಸಹಿತ ಇವತ್ತು ಜಾಸ್ತಿ ಫ್ಲಡ್ ಬಂದು ಬರ್ಲಿಕ್ಕೆ ಕಾರಣ ಕಮ್ಮಿ ಕಾರಣ ಅಂದರೆ ಆ ನಿರ್ವಹಣೆ ವಾಟರ್ ನಿರ್ವಹಣೆ ಮಾಡೋದು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇಲ್ಲಿ ಇಲ್ಲಿ ಸಹಿತ ಸರಿ ಪ್ರವಾಹ ಬರುವ ಮುನ್ಸೂಚನೆ ಮಟ್ಟದ ಮೊದಲೇ ಒಂದು ಹದಿನೈದು ಮೊದಲು ನಾನು ಮೀಟಿಂಗ್ ಮಾಡಿದ್ದೆ. ಆವಾಗ ಹವಾಮಂಡಳಿ ಮಟ್ಟದ ಸೂಚನೆ ಮೇರೆಗೆ ನಾನು ಸ್ಥಳೀಯವಾಗಿ ಮೀಟಿಂಗ್ ಮಾಡಿ ಮಳೆ ಇಲ್ಲ ಅಂತ ಗಪ್ಪ ಮಾಡಿ ಮುಂದಿನ ದಿನದಲ್ಲಿ ಫ್ಲಡ್ ಬರೋ ಚಾನ್ಸ್ ಐತೆ, ಅದಕ್ಕೆ ನೀವು ಪೂರ್ವಭಾವಿ ತಯಾರಿ ಮಾಡಿದಾಗ ನಮ್ಮ ಸ್ಥಳೀಯವಾಗಿ ಎಲ್ಲ ವ್ಯವಸ್ಥೆ ಮಾಡಿದಕ್ಕೆ ಇವತ್ತು ಎಲ್ಲ ಜನರು ಈಗ ನಾವು ಚೆನ್ನಾಗಿ ನಾಲ್ಕು ಗಂಜಿ ಕೇಂದ್ರ ಮಾಡಿದ್ದಾರೆ. ಒಂದು ಏಳ್ನೂರು ಎಂಟುನೂರು ಜನ ನಮ್ಮ ಗೌರ್ಮೆಂಟ್ ಹೈಸ್ಕೂಲ್ದಲ್ಲಿದ್ದಾರೆ. ಎ ಪಿ ಎಮ್ ಸಿಯಲ್ಲಿ ಒಂದು ಮುನ್ನೂರು ಜನ ಇದ್ದಾರೆ. ಈಗ ಜನ ಚೆನ್ನಾಗಿ ಅದಾರೆ. ಮತ್ತು ಊಟದ ವ್ಯವಸ್ಥೆ ಇರ್ಬೋದು, ಎಲ್ಲ ನಿರ್ವಹಣೆ, ಔಷಧ ಇರ್ಬೋದು, ದನಕರಿಗೆ ಮೇವು ಇರ್ಬೋದು, ದನಕರಿಗೆ ಔಷಧ ಇರ್ಬೋದು, ಎಲ್ಲ ಚೆನ್ನಾಗಿ ಮೇಂಟೈನ್
ಏನು ಎನ್ಕ್ರೋಚ್ಮೆಂಟ್ ಅನ್ನು ತೆರವುಗೊಳಿಸುವಂಥದ್ದು ಅದು ಏನು?
ಎಲ್ಲ. ಅವಾಗ ನಾನು ಜಲಸಂಪನ್ಮೂಲ ಸಚಿವರಾದಾಗ ಒಂದು ಮೀಟಿಂಗ್ ಮಾಡಿದ್ದೆ ನಾನು. ಆವಾಗ ಆತೀಶ್ ಬಿಸ್ವಾ ನಮ್ಮ ವಿಜಯಪುರ ಇದ್ದಾಗ ಅವರಿಗೆ ಮ ನಿರ್ವಹಣೆ ಮಾಡಲಿಕ್ಕೆ ಕೊಟ್ಟಿದ್ದೆ. ಸರ್ವೆ ಸ್ಟಾರ್ಟ್ ಆಗಿತ್ತು. ಆ ಕೆಲವೊಂದು ಆ ತಾಂತ್ರಿಕ ಕಾರಣದಿಂದ ನಿಂತಿದೆ. ಅದು ಯಾವುದೇ ಸರ್ಕಾರದ್ದು ಮಾಡೋದು ಒಳ್ಳೆಯದು. ಯಾಕೆ ಉದಾಹರಣೆ, ಈಗಾಗಲೇ ನಮ್ಮ ಗೋಕಾಕ್ ಘಟಪ್ರಭಾ ನದಿ ನಾವು ಚಿಕ್ಕವರಿಂದ ನೋಡಿದ್ವಲ್ಲ, ನದಿ ಪಾತ್ರ ಭಾಳ ದೊಡ್ಡದಿತ್ತು. ಈ ಅತಿಕ್ರಮ ಆದ ಕಾರಣ ಅತಿ ಶೀಘ್ರದಲ್ಲಿ ಇದು ಮುಗಿದ ಕೂಡಲೇ ನಾವು ತಹಸೀಲ್ದಾರ್ ಇರ್ಬೋದು, ಅಸಿಸ್ಟೆಂಟ್ ಕಮಿಷನರ್ ಇರ್ಬೋದು, ಎಲ್ಲ ಸರ್ವೆ ಮಾಡಿ ನಮ್ಮ ನದಿಯ ಏನಿದೆ ಮೂಲ ನದಿಯ ನಾವು ಮಾಡ್ಬೇಕಂತ ಈಗ ಸೂಚನೆ ಕೊಟ್ಟಿದ್ದೇನೆ. ಅದನ್ನು ಫ್ಲಡ್ ಇಳಿದ ತಕ್ಷಣ ಅದನ್ನು ಕಾರ್ಯರೂಪಕ್ಕೆ ತರಕ್ಕೆ ಪ್ರಯತ್ನ ಮಾಡ್ತಾರೆ.
ಸರ್, ತಮಗೆ ಸಿಕ್ಕಂಥ ಮಾಹಿತಿ ಪ್ರಕಾರ ಇನ್ನೂ ನದಿ ನೀರಿನ ಮಟ್ಟ ಏರಿಕೆ ಆಗ್ಬೋದಾ ಅಥವಾ ಏನ ಇಷ್ಟ ಯಥಾಸ್ಥಿತಿ ಆಗ್ಬೋದಾ ಅಂತೇಳಿ ತಮ್ಗೆ ಅಧಿಕಾರಿ ಕೊಟ್ಟಂತ ಮಾಹಿತಿಗಳು ಅದು ಸರಿ?
ಪ್ರಕೃತಿ ವಿಕೋಪ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂತ ಹವಾ ಹವಾಮಾನ ಮುನ್ಸೂಚನೆ ಪ್ರಕಾರ ಇನ್ನೂ ಒಂದು ಸತತ ಒಂದು ವಾರ ಮಳೆ ಇದೆ ಅಂತ ಹೇಳಿದ್ದಾರೆ. ಬಟ್ ಇವತ್ತಿನ ವಾತಾವರಣ ಕಡಿಮೆ ಆಗೋದು ಆಶಾ ಭಾವನೆ ಇದೆ. ಅದು ಸಹಿತ ನಮ್ಮ ಹಿಡಕಲ್ ಡ್ಯಾಮ್ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಬಹಳಷ್ಟು ಪ್ರಮಾಣ ಮಳೆ ಆಗ್ತದೆ. ಇಲ್ಲಿ ಮಳೆ ಕಡಿಮೆ ಆದ ಸಹಿತ ಅಲ್ಲಿ ಮೇಲೆ ಮಳೆ ಇರೋದ್ರಿಂದ ನಾವು ಎಲ್ಲ ತಯಾರಿ ಇರಬೇಕಂತ ಈಗ ನಾನು ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಏನು ಅಪೀಲ್ ಮಾಡ್ತೀರಿ ಸರ್? ಯಾಕಂದ್ರೆ ಗೋಕಾಕ್ ನದಿ ತೀರದಲ್ಲಿರ್ತಕ್ಕಂಥ ಜನರಿಗೆ, ಸ್ಥಳೀಯರಿಗೆ ಏನು ಮನವಿ ಮಾಡ್ಕೋತೀರಿ ತಾವು?
ಈಗ ನಮಗೀಗ ಮಧ್ಯಾಹ್ನ ಡಿ ಸಿ ಅವರಿಗೆ ನನಗೆ ಈ ಟೆಲಿಫೋನ್ ಮುಖಾಂತರ ಮಾತಾಡಿದ್ರೆ ಈಗ ಬರತ್ತಾರ ಅವರು. ಫಸ್ಟ್ ಚಿಕ್ಕೋಡಿ ಭಾಗದಲ್ಲಿ ಹೋಗಿದ್ದಾರೆ, ಮಧ್ಯಾಹ್ನ ಈ ಕಡೆ ಬರ್ತಾರೆ. ಬಂದಾಗ ಗೋಕಾಕ ಮೂಲ ಸಮಸ್ಯೆ ಅಂತ ಎಲ್ಲ ಚೆನ್ನಾಗಿದೆ. ನಮ್ಮದು ತಹಸೀಲ್ ಆಫೀಸಲ್ಲಿ ಒಂದು ಬ್ರಿಡ್ಜ್ ಆಗಿದೆಲ್ಲ, ದೊಡ್ಡ ಬ್ರಿಡ್ಜ್ ಇದೆ, ಬಟ್ ತಾಂತ್ರಿಕವಾಗಿ ಕೆಳಗು ಡೌನ್ ಆಗಿದೆ. ಡೌನ್ ಆದ ಕಾರಣ ಕೆಳ ಕೆಳ ಹಂತದ ರಸ್ತೆ ಇರೋದ್ರಿಂದ ಡೌನ್ ಆಗಿ ದೊಡ್ಡ ಬ್ರಿಡ್ಜ್ ಮಾಡಿ ವೇಸ್ಟ್ ಆಗಿದೆ.
ಈ ಆ ಭಾಗದಲ್ಲಿ ನೀರು ಸಂಗ್ರಹ ಆಗಿ ಅಲ್ಲಿ ಪೂಲ್ ಬಂದಾಗಿದೆ. ಅದನ್ನು ತಕ್ಷಣ ನಾನು ಈಗ ಅಧಿಕಾರಿ ಕರೆದು ಮೀಟಿಂಗ್ ಮಾಡಿದ್ದೇವೆ. ಅದನ್ನು ಈ ಮುಗಿದ ಕೂಡಲೇ ಸ್ವಲ್ಪ ಭಾಳ ಕೆಲಸ ಇಲ್ಲ ಅಂತ ತಕ್ಷಣ ಅದೊಂದು ಸರ್ಕಾರ ಪ್ರಪೋಸಲ್ ಕಳಿಸಿ ಅಲ್ಲಿ ಸಹಿತ ಎತ್ತರ ಮಾಡಬೇಕು. ಮತ್ತು ಚಿಕ್ಕೋಡಿ ಮಾರ್ಕಂಡ್ ನದಿಗೆ ಹೊಸ ಸೇತುವೆ ಒಂದು ಪ್ರಪೋಸ್ ಮಾಡಲಿಕ್ಕೆ ಈಗ ಅಧಿಕಾರಿ ಸೂಚನೆ ಕೊಟ್ಟರೆ ನಾನು ತಕ್ಷಣ ಸರ್ಕಾರ ಮಟ್ಟದಲ್ಲಿ ನಾನು ಮನೆ ಎಲ್ಲಿ ಮಾಡಬೇಕು, ಯಾಕಂದ್ರೆ ಎರಡು ಬ್ರಿಡ್ಜ್ ಚಿಕ್ಕೋಡಿ ಇರ್ಬೋದು ಮತ್ತು ಸಸ್ಯ ತಾಂತ್ರಿಕ ತೊಂದರೆಯಿಂದ ಆದ ಬ್ರಿಡ್ಜನ್ನು ಮತ್ತೆ ಎತ್ತರ ಮಾಡಲಿಕ್ಕೆ ಮಾಡ್ತೇನೆ.
ಈಗ ತಾತ್ಕಾಲಿಕವಾಗಿ ಏನು ಗನ್ ಕಾಳಜಿ ಕೇಂದ್ರಗಳಲ್ಲಿ ಶಿಫ್ಟ್ ಆಗಿದಾರಲ್ಲ ಅವರು
ತಾತ್ಕಾಲಿಕ ಎಲ್ಲ ಸಹ ಸಹ ನಾವು ಸ್ವತಃ ಬಂದೆ, ಊಟದ ವ್ಯವಸ್ಥೆ ಚೆನ್ನಾಗಿದೆ, ಔಷಧಿ ಚೆನ್ನಾಗಿದೆ. ನನ್ನ ತಿಳಿಮಟ್ಟಿಗೆ ಯಾವುದೂ ಸಮಸ್ಯೆ ಇಲ್ಲ. ಸಣ್ಣ ಪುಟ್ಟ ಸಮಸ್ಯೆ ಅವರು ಸ್ಥಳೀಯವಾಗಿ ತಹಸೀಲ್ದಾರ್ ಇರ್ಬೋದು, ಎಲ್ಲ ಸರಿ ಮಾಡ್ತಾರೆ.
ಸರ್, ಇದ ನೀರ ಪ್ರತಿ ವರ್ಷ ಬರೋದು, ಅವ್ರಿಗೆ ಗಂಜಿ ಕೇಂದ್ರಕ್ಕಿಂತ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಏನಾರ ಜಾಗ ಕೊಡ್ಬೋದು ಅಂತ ಏನಾರ ಪ್ಲಾನ್ ಮಾಡಿ ಬೇರೆ ಕಡೆ ಶಿಫ್ಟ್.
ಬೇರೆ ಕಡೆ
ಕೊಡಬೇಕಂತ ನಮ್ಮ ಸರ್ಕಾರದಾಗ ಮಾಡಿದ್ದೀವಿ. ಅದು ಈಗಲೂ ಮನವಿ ಮಾಡ್ಕೋತೇವೆ, ಕೊಡಬೇಕು ಅವ್ರಿಗೆ. ಯಾಕಂದ್ರೆ ಅವ್ರಿಗೆ ಪಾಪ ಸತತ ಪದೇ ಪದೇ ಮಳೆ ಆದಾಗ ಎಬ್ಸೋದು ಮತ್ತು ಹೋಗೋದು, ಯಾಕೆ ಅದನ್ನು ಮಾಡೋದು ಒಳ್ಳೆಯದು. ಅದಕ್ಕೆ ಜಾಗ ಜಾಗ ಕಾರಕ ಐಡೆಂಟಿಫೈ ಮಾಡಿ ಸ್ವಲ್ಪ ಜಾಗ ಸಮಸ್ಯೆ ತನಕ ಉಳಿದಾರೆ. ಕೆಲವೊಂದು ಇಲ್ಲಿ ನಮ್ಮ ಜೆ ಆರ್ ಬಿ ಮೇಲ್ಗಡೆ ಅರಣ್ಯ ಅರಣ್ಯ ಇಲಾಖೆಯಿಂದ ಪ್ರಸ್ತಾವನೆ ಸಲ್ಲಿಸಿ ಅರಣ್ಯ ಇಲಾಖೆ ಅವರು ಬಿಟ್ಕೊಡಕ್ಕೆ ರೆಡಿ ಇಲ್ಲ. ಅದನ್ನು ಮನವಿ ಮಾಡ್ಕೊಂಡು, ಯಾಕಂದ್ರೆ ಅರಣ್ಯ ಇದ್ದು ಆಲ್ರೆಡಿ ಸಿಟಿ ಅಲ್ಲಿ ಹೋಗಿ ಪಟ್ಟಣ ಮುಟ್ಟಿದೆ, ಅದು ಅರಣ್ಯ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದನ್ನು ಬಿಟ್ಕೊಡ್ಬೇಕಂತ ನಾನು ಸ್ಥಳೀಯವಾಗಿ ಎಲ್ಲ ಉಸ್ತುವಾರಿ ಸಚಿವರು ಇರ್ಬೋದು ಮತ್ತು ಎಲ್ಲ ಮಟ್ಟದಲ್ಲಿ ನಮ್ಮ ಜಗದೀಶ್ ಶೆಟ್ಟರ್ ಎಂ ಪಿ ಅವ್ರ ಮುಖಾಂತರ ದಿಲ್ಲಿ ಮತ್ತು ಇಲ್ಲಿ ಬೆಂಗಳೂರಲ್ಲಿ ಅದನ್ನು ಜೆ ಆರ್ ಬಿ ಮೇಲೆ ಭಾಗದ ಇನ್ನೂ ಸ್ವಲ್ಪ ಮಾಡ್ಕೊಂಡು ಅದನ್ನ ಅಲ್ಲಿ ಪರ್ಮನೆಂಟಾಗಿ ಮನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಸರ್, ನಿಮ್ಮ ಸರ್ಕಾರ ಇದ್ದಾಗ ಪರಿಹಾರ ಸ ಚಲೋ ಕೊಡ್ತಿದ್ರು ಸರ್.
ಈಗಾಗಲೇ ಗೋಜಗರ್ ಪ್ಲಾಟ್
ಸ್ವಲ್ಪ ಮನೆಯೊಳಗೆ ನೀರು ಹೋದ್ರೆ ಹತ್ತು ಸಾವಿರ ರೂಪಾಯಿ ಹತ್ತು ರೂಪಾಯಿ ಇರಲಿ ಅಂತೇಳಿ ಏನಾದರೂ ತಗೊಳಕ್ಕೆ, ಆನಂತರ ಮನೆ ಬಿದ್ದವ್ರಿಗೆ ಐದು ಲಕ್ಷ ಹಿಂಗೆಲ್ಲ ಕೊಡ್ತಿದ್ರು ಸರ್. ಈಗಿನ ಸರ್.
ಇಲ್ಲ, ಮ ನಮ್ಮ ಫಸ್ಟ್ ಬಂದ ತಕ್ಷಣ ಅವ್ರಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಿದ್ದೆ. ಯಾಕಂದ್ರೆ ಮನೆ ಎಲ್ಲ ಸಾಮಾನು ಹಾಳಾಗಿ ಮನೆಯೆಲ್ಲ ಫಸ್ಟ್ ಹತ್ತು ಸಾವಿರ ಕೊಡ್ತಿದ್ದೆ. ಈ ಸರ್ಕಾರ ಬಂದ್ ಮಾಡಿದ ಅದು ಪುನಃ ಪ್ರಾರಂಭ ಮಾಡ್ಕೊತ ಈಗ ಡಿ ಸಿ ಮುಖಾಂತರ ಸರ್ಕಾರ ಮನವಿ ಸಲ್ಲಿಸ್ತೇವೆ. ಮತ್ತು ಈ ಸಂದರ್ಭದಲ್ಲಿ ಸರ್ಕಾರ ಟೀಕೆ ಮಾಡ್ಕೊತ, ವಿರೋಧ ಪಕ್ಷದಿಂದ ಟೀಕೆ ಮಾಡ್ಕೊತ ಸಮಸ್ಯೆ ಪರಿಹಾರ ಮಾಡೋಕೆ ಕೆಲಸ ಮಾಡೋಂತ ನಂದು ಉದ್ದೇಶ ಇದೆ.
ಸರ್, ಈಗಾಗಲೇ ಗೋಜಗರ್ ಪ್ಲಾಟ್ ಅಂತೇಳಿ ಈಗ ಹೊಸ ಈಗ ಕೊಟ್ಟಿದ್ದೀರಿ ಸರ್.
ಟೀಕೆ ಮಾಡ್ಕೊತ
ಆದ್ರೂ ಜನ ಅಲ್ಲಿ ಪ್ರವಾಹ ಇದ್ದಾಗ ಹೋಗ್ತಾರೆ, ನಂತರ ಮತ್ತೆ ಇಲ್ಲೇ ಬರ್ತಾರೆ ಸರ್. ಅದ್ರ ಬಗ್ಗೆ ಏನು ಕಾನೂನು
ನೋಡಿ, ನಾವು ಭಾಳಷ್ಟು ಪ್ರಯತ್ನ ಮಾಡಿ ಒಂದು ನಮ್ಮ ಭಾರತ ಒಂದು ಧಾರ್ಮಿಕ ಭಾವನೆಯಿಂದ ಅನ್ನೋಂಥ ಭಾರತ ದೇಶ ಒಂದು ಅವರ ಮೈಂಡ್ನಲ್ಲಿ ಹಿರಿಯರ ಮನೆ ಅಂತ ಒಂದು ಇರ್ತದೆ. ಒಂದು ಮನೆ ಅದಕ್ಕೋಸ್ಕರ ಭಾಳಷ್ಟು ಸಮ ಹೇಳಿದೆವು ನಾವು. ಹ್ಞೂ ಅಂತಾರೆ, ಮತ್ತೆ ಬರ್ತಾರೆ. ನಾವು ಅಟ್ಯಾಚ್ ಮಾಡಿದ್ರೆ ಒಂದು ಭಾಳಷ್ಟು ಈಗಿನ ಯಂಗ್ ಜನ್ರೇಷನ್ ಭಾಳಷ್ಟು ಶಿಫ್ಟ್ ಆಗಿದ್ದಾರೆ.
ಅದ್ರ ಜೊತೆ ಅಟ್ಯಾಚ್ಮೆಂಟ್ ಇರುತ್ತೆ
ಹಳ್ಳಿ ಜನ ಅಲ್ಲಿದ್ದಾರೆ, ಅವ್ರಿಗೂ ಮನೆ ಮಾಡ್ಕೋತೇವೆ. ಆದಷ್ಟು ಪ್ರವಾಹದಲ್ಲಿ ಯಾಕೆ ನೀರಿನ ಜೋಳ ಚೆಲ್ಲಾಟ ಆಡೋದು ಒಳ್ಳೇದಲ್ಲ, ನಾವು ಸುಮ್ಮನೆ ಹೇಳ್ತೀವಿ. ಆದಷ್ಟು ಈ ಮುಂದಿನ ಬಾರಿ ಯಾಕೆ ಪ್ರತಿ ವರ್ಷ ಹಿಂಗೆ ಜಾಸ್ತಿ ಆಗೋದ್ರಿಂದ ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್. ಇಂಥ ಅಧಿಕಾರಿಗಳು ಒಂದಿಷ್ಟು ಎಲ್ಲಿಂದ ಹೋದ್ರೆ ಒಂದು ಎರಡು ರಾಜ ಹಾಂ
ಫ್ಲಡ್ ಮುಗಿದ ರಾಜಕೀಯ ಮಾಡತ್ತೆ
ಸರ್, ಇನ್ನೊಂದು ಇನ್ನೊಂದು ಸರ್, ಈಗ
ಹಾಂ ಹಾಂ
ಏನು
ಅಡಿಗಟ್ಟಿ, ಜಾತ್ರೆಲ್ಲ, ಮೆಳವಂಕಿಯಲ್ಲಿ ಒಂದಿಷ್ಟು ಜನ ಪೆಟ್ರೋಲ್ ಬಂಕ್ನಲ್ಲೇ ವಾಸಿದ್ದಾರೆ ಸರ್. ಅವ್ರಿಗೆ ಇನ್ನಷ್ಟು ಕಾಳಜಿ ಏನಾದ್ರು ಕರಿಬೇಕು ನಾವು. ಅಂದ್ರೆ ಮತ್ತೆ ಹಾಸಿಗೆ ದಿಂಬನ್ನು ಕೊಟ್ಟಿಲ್ಲ ಸರ್.
ಇಲ್ಲ, ಈಗ ಎಲ್ಲ ಕೊಟ್ಟು ಕೊಟ್ಟ ಬಂದು ನಾನ ಕೊಟ್ಟು ಬಂದು ಜಸ್ಟ್ ಕೊಟ್ಟು ಬಂದನು, ಅದೇನು ಗೊತ್ತಿಲ್ಲ, ಕೊಟ್ಟಿದ್ದೇನೆ. ಸ್ವಲ್ಪ ಕೆಲವೊಂದು ಜನ ಬರೋಲ್ಲ, ಇಲ್ಲ ಬ ಬಾ ಅಂದ್ರೆ ಬರೋಲ್ಲ.
ಪೆಟ್ರೋಲ್ ಬಂಕ್ನಲ್ಲಿ ಇದ್ದಾರೆ.
ಈಗ ನಾವೀಗ ಕರೆದು ಕರೆ ಕಳಿಸಿದ್ದು ಇಲ್ಲೇ ಇರ್ತೀವಿ ನಾವು ಅಂತಾರೆ. ಅದು ನಿಮ್ಗೆ ಗೊತ್ತಾದ ಮೀಡಿಯಾ ನಾವು ಕರೆ ಕಳಿಸಿದ್ದು ಅವ್ರು ಅಧಿಕಾರಿ ಹೋಗಿದ್ರು, ಏ ಇಲ್ಲೇ ಅವ್ರು ಇಲ್ಲೇ ಚೆನ್ನಾಗಿ ಇಲ್ಲೇ ಊರು ಸಮೀಪ ಐತ್ರಿ, ನಾವು ಇಲ್ಲೇ ಇರ್ತೇವೆ ಅಂತಾರೆ. ಅವ್ರು ಬಂದಿಲ್ಲ. ಅದಾದರೂ ಕ ನೀವು ಹೇಳಿದ ಒಂದು ಅದು ಗಮನ ಕೊಡ್ತೀವಿ.
ಓಕೆ ಸರ್, ಒಂದು
ಈ ಪೊಲಿಟಿಕಲ್ ಕ್ವಶನ್
ಹಾಂ
ಆರಾಮ ಆರಾಮ.
ಹೇಳಿ
ಸರ್ ಸರ್ ಏನಿಲ್ಲ ಸರ್, ಈಗ ಬಿ ಜೆ ಪಿಯಿಂದಲೂ ಒಂದು ರೀತಿ ಪಾದಯಾತ್ರೆ ಸ್ಟಾರ್ಟ್, ಮೈಸೂರುವರೆಗೆ ಒಂದು ಪಾದಯಾತ್ರೆ ಮಾಡೋಣ ಅನ್ನೋ ಚರ್ಚೆ ಸ್ಟಾರ್ಟ್ ಆಗಿದೆ. ಹಿಂದೆ ಏನಂತಂದ್ರೆ ಸಿದ್ದರಾಮಯ್ಯ ಅವರು ಬಳ್ಳಾರಿವರೆಗೂ ಒಂದು ಪಾದಯಾತ್ರೆಯನ್ನ ಮಾಡಿದ್ರು. ಅದೇ ಮಾದರಿಯಲ್ಲಿ ಈಗ ಬಿಜೆಪಿ ಸಹ ಪಾದಯಾತ್ರೆಯನ್ನ ಮಾಡಲಿಕ್ಕೆ ಹೊರಟಿರುವಂತದ್ದು, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ನೋಡಿ, ಅಲ್ಲಿ ಬೆಂಗಳೂರು ಬಾ ನಮ್ಮ ಭಾರತೀಯ ಜನತಾ ಅಧ್ಯಕ್ಷರು ಮತ್ತು ಕೆಲವು ನಾಯಕರು ಕೂಡಿ ಮಾಡೋದು ಅದಕ್ಕೆ ಸ್ವಾಗತ ಅದ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಮನವಿ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ದಿಲ್ಲಿ ಮಠ ಹೈಕಮಾಂಡ್ ಮನವಿ ಮಾಡ್ಕೋತೀನಿ. ಅದಕ್ಕೆ ದೊಡ್ಡ ಹಗರಣ ವಾಲ್ಮೀಕಿ ಹಗರಣ ಅದ. ಮೂಡ ಹಗರಣದು ಅದು ಆಗಿದಂತ ಈಗಾಗಲೇ ನ್ಯಾಯಾಂಗ ತನಿಖೆಗೆ ಒಳಪಡಿಸ್ಯಾರ, ತನಿಖೆ ಆಗತ್ತದ. ಅದಕ್ಕಿಂತ ಹೆಚ್ಚು ನಾವು ಬಳ್ಳಾರಿ ಪಾದಯಾತ್ರೆ ಮಾಡೋದು ಒಳ್ಳೆಯದು. ಯಾಕಂದರೆ ಇದು ಬರೀ ಮೈಸೂರು ಸೀಮಿತ ಮಾಡದೆ, ಯಾಕಂದ್ರೆ ದೊಡ್ಡ ಜನಾಂಗ ವಾಲ್ಮೀಕಿ ಜನಾಂಗ ಅಂದ್ರೆ ದೊಡ್ಡ ಜನಾಂಗ ಅದು. ಲಿಂಗಾಯತರು ಮುಸ್ಲಿಂ ನಂತರ ಲಿಂಗ ಮುಸ್ಲಿಂ ಲಿಂಗಾಯತ್ ಎಸ್ ಸಿ ನಂತರ ಬರೋದು ವಾಲ್ಮೀಕಿ, ಗುರು ವಾಲ್ಮೀಕಿ ಆಲ್ಮೋಸ್ಟ್ ಈಕ್ವಲ್ ಅದ ನಾವು. ಅದಕ್ಕೆ ಆ ಜನಾಂಗ ಮೋಸ ಮಾಡೋಂಥ ಸರ್ಕಾರದ ವಿರುದ್ಧ ಬರೇ ನಾವು ಸ್ವತಂತ್ರ ಗಲಾಟೆ ಮಾಡಿದ್ರೆ ಪಾದಯಾತ್ರೆ ಮಾಡ ಮಾಡ್ಬೇಕು, ಮೊದಲು ಬಳ್ಳಾರಿ ಪಾದಯಾತ್ರೆ ಮಾಡ್ಬೇಕಂತ ಈ ತಮ್ಮ ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೊಂಡು ನಮ್ಮ ಮತ್ತು ನಾನು ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ದಿಲ್ಲಿಯ ಮಟ್ಟಕ್ಕೆ ನಾವು ಪರ್ಮಿಷನ್ ಕೇಳಿದ್ದೇನೆ. ಇದಕ್ಕೆ ನಾನೇ ನಾನು ಮತ್ತು ಯತ್ನಾಳ್ ಕೂಡಿ ಒಂದು ಕೆಲವೊಂದು ಶಾಸಕರು, ಕೆಲವು ಹಿರಿಯರು ಶಾಸಕ ಕೆಲವೊಂದು ಹೆಸರು ಹೇಳೋದು, ನಾನು ನನ್ನ ಹೆಸರು ಹೇಳಕ್ಕೆ ಹೇಳಿದನು, ಯತ್ನಾಳ್ ಬಸವನಗೌಡ ಯತ್ನಾಳ್ ಇಬ್ಬರು ಕೂಡಿ ಕೂಡಲ ಸಂಗಮದ ಬಳ್ಳಾರಿ ಪಾದಯಾತ್ರೆ ಮಾಡ್ಬೇಕು ಮುಂದಿನ ಯೋಜನೆ ನಮ್ಮದು.
ಯಾ ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ
ವಾಲ್ಮೀಕಿ ಹಗರಣ ಎಸ್ ಸಿ ಎಸ್ ಟಿ
ಅನುದಾನ?
ಅನುದಾನ ಅದಕ್ಕೆ ಗ್ಯಾರಂಟಿಗೆ ಏನು ಬಳಸ್ಯಾರಲ್ಲ ಅದನ್ನು ಅದರ ವಿಷಯ ಮುಂದಿಟ್ಕೊಂಡು ನಮ್ಮ ಅಧ್ಯಕ್ಷರು ಮುಂದುವರೆದ್ರೆ ಭಾಳ ಚಲೋ.
हम्म हाँ बोल.
ಅವ್ರು ಮಾಡಿದ್ರೆ ಯತ್ನಾಳು ನಾನು ಮಾಡ್ಬೇಕಂತ ಒಂದು ಈಗಾಗಲೇ ಹೈಕಮಾಂಡ್ ಒಂದು ಕೆಲವೊಂದು ನಾಯಕರು ನಮ್ಮ ಟೆಲಿಫೋನ್ ಮನವಿ ಮಾಡ್ಕೊಂಡ್ರೆ ಸ್ವಲ್ಪ ತಡೀರಿ ವಿಚಾರ ಮಾಡಿ ಹೇಳ್ತು ಅಂದಾರ. ಅದಕ್ಕೆ ಅದು ವೇಟ್ ಮಾಡತ್ತು ನಾವು.
फोन लगा लेना, नेट नहीं है.
ಅದಕ್ಕಿಂತ ಮೊದಲು ನಮ್ಮ ಪಾರ್ಟಿ ಎಲ್ಲ ಕೂಡ ಮಾಡೋದು ಭಾಳ ಸಂತೋಷ. ಯಾಕಂದ್ರೆ ನಾವು ಕೂಡು ಯಾಕಂದ್ರೆ ನಮ್ಮ ಕೂಡು ಸಂಘ ಹತ್ರ ಕೂಡು ಸಂಗಮ ಅಂದ್ರೆ ಬಳ್ಳಾರಿಗೆ ನಾನು ಪ ಯತ್ನಾಳು ಕೂಡಿ ಮತ್ತು ಇನ್ನೂ ಕೆಲವೊಂದು ಶಾಸಕರು ಕೆಲವು ಮುಖಂಡರು ಕೂಡಿ ಪಾದಯಾತ್ರೆ ಮಾಡ್ಬೇಕಂತ ಒಂದು ಯೋಚನೆ ಮಾಡಿದರೆ ಇನ್ನೂ ದಿನಾಂಕ ನಿಗದಿ ಆಗಿಲ್ಲ. ಅತಿ ಶೀಘ್ರದಲ್ಲಿ ನಾವೆಲ್ಲ ಕೂಡ್ಕೊಂಡು ಒಂದು ಬೆಳಗಾವದಲ್ಲಿ ಮೀಟಿಂಗ್ ಮಾಡ್ಕೊಂಡು ಅತಿ ಶೀಘ್ರ ಪ ಒಂದು ಪ್ರಾರಂಭ ಮಾಡ್ತೀವಿ.
ಸರ್, ವಾಲ್ಮೀಕಿ ಹಗರಣಕ್ಕಿಂತ ಮೂಡಾ ಹಗರಣನ ಬಹಳ ಸೀರಿಯಸ್ ಆಗಿ ನಿಮ್ಮ ನಾಯಕರು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಇದನ್ನ ಮರೆ ಮಾಚಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ನಿಮ್ ಬಿಜೆಪಿ ಅವರು ಅಂತ. ಯಾಕಂತಂದ್ರ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಎಸ್ ಟಿ ಅವರಿಗೆ ಅನ್ಯಾಯ ಆದ್ರೂ ಸಹಿತ ಇದ್ರ ಬಗ್ಗೆ ಬಹಳ ಇದು ವಹಿಸೋದ್ ಬಿಟ್ಟು ಈಗ ಎಲ್ಲೋ ಒಂದು ಸೈಟ್ ಹಂಚಿಕೆಯಲ್ಲಿ ಸಿ ಎಂ ಅವರು ಇದು ಆಗಿದ್ದಾರೆ ಅಂತ ಹೇಳಿ ಅದನ್ನೇ ಬಹಳ ರೀತಿಯಲ್ಲಿ ಎಳ್ಕೊಂಡು
ಇಲ್ಲ, ಸಿ ಎಂ ಮಾಡಿ ಒಂದು ಮೂಡ ಹಗರಣು ಅದು ದೊಡ್ಡ ಸೀರಿಯಸ್ ಮ್ಯಾಟ್ರ, ಅದ್ರ ಬಗ್ಗೆ ಚಕಾರ ಹೆಚ್ಚಿದ್ದು ಸರಿ ಇದೆ. ಆದರೆ ವಾಲ್ಮೀಕಿ ಹಗರಣ ಯಾಕಂದ್ರೆ ಎಷ್ಟು ಮಟ್ಟಿಗೆ ವಿಧಾನಸಭೆಯಲ್ಲಿ ನಾವು ಇದು ಮಾಡ್ಬೇಕಂತ ಮಾಡಿದ್ದೀವಿ, ಆದರೆ ಅಷ್ಟು ಮಟ್ಟಿಗೆ ಬರಲಿಲ್ಲ. ಯಾಕೆ ಸರ್ಕಾರ ಭಾಳ ಮಂಡತನದಿಂದ ಇರ್ತದೆ. ಈ ಮಟ್ಟಕ್ಕೆ ಸಿದ್ದರಾಮಯ್ಯ ಬಗ್ಗೆ ಭಾಳ ಗೌರವ ಇತ್ತು ನಮ್ಗೆ. ಅವ್ರು ಯಾವುದೇ ಪಕ್ಷದ ಚಿ ಮುಖ್ಯಮಂತ್ರಿ ಇದ್ರೆ ಸಿದ್ದರಾಮಯ್ಯ ಬಗ್ಗೆ ಭಾಳ ಗೌರವ ಇತ್ತು. ಬಟ್ ಇದು ಇದು ನಡೆದಂಥ ರೀತಿ ನೋಡ್ರೆ ಭಾಳ ಕೆಟ್ಟ ಅನಿಸ್ತದೆ. ಯಾಕೆ ಅವರ ಮುಖ್ಯಮಂತ್ರಿ ಇದ್ದಾಗ S C S T O B C ಮಂದಿಗೆ ಅನ್ಯಾಯ ಆಗ್ತದಂದ್ರೆ ಇದು ಸರಿಯಲ್ಲ. ಅವ್ರು ಅತಿ ತಕ್ಷಣ ಅವರು ಯಾವುದು ಒತ್ತಡದಲ್ಲಿ ಸಿಲುಕಿದಾರಲ್ಲ ಹೊರಗೆ ಬಂದು ಹಿಂದಿನ ಸಿದ್ದರಾಮಯ್ಯ ತನಿಖೆಗೆ ಆದೇಶ ಮಾಡ್ಬೇಕಂತ ಮನವಿ ಮಾಡ್ಕೊತಾರೆ.
ಸರ್ ಅವ್ರನ್ನ ಕೆಳಗಿಳಿಸ್ಬೇಕು ಅಂತೇಳಿ ಒಂದು ಕಾಂಗ್ರೆಸ್ನಲ್ಲೇ ಒಂದು ತಂಡ ಕೆಲಸ ಮಾಡ್ತಾ ಇದೆ. ಮೊದಲಿಗೆ ತಾವು ಒಂದು ಮಾತು ಹೇಳಿದ್ರಿ, ಸಿದ್ದರಾಮಯ್ಯನ ಕೆಳಗಿಳಿಸ್ತಾರೆ ನೋಡ್ತಾ ಇರಿ, ಮುಂದೊಂದು ದಿವಸ ಅವನೇ ಮುಗಿಸ್ತಾರೆ ಅಂತೇಳಿ. ಆ ರೀತಿ ಏನಾದ್ರೂ ಷಡ್ಯಂತ್ರ ನಡೆದಿದೆ?
ಇಲ್ಲ,
ಯಾಕಂತಂದ್ರೆ ಈ ಹಗರಣಗಳ ಇದನ್ನ ಕಾಂಗ್ರೆಸ್ನವರೇ ಬಿಜೆಪಿ ಅವರು ಕೊಡ್ತಾ ಇದ್ದಾರೆ ಅನ್ನೋ ಒಂದು ಆ ವಿಚಾರ ಈಗ ಬಹಳಷ್ಟು ಚರ್ಚೆ ಆಗ್ತಾ ಇದೆ.
ಕೆಲವೊಂದು ವಿಷಯ ಮಾಧ್ಯಮ ಮಾತಾಡ್ಬಾರ್ದಲ್ಲ, ಆದರೆ ಸಿದ್ದರಾಮಯ್ಯ ಇಳಿಸೋದು ಇರುವುದು ಅವ್ರ ಪಕ್ಷದ ಆಂತರಿಕ ಸಮಸ್ಯೆ, ನಾ ಅದ್ರ ಬಗ್ಗೆ ಎಂಟ್ರ್ ಆಗಿ ಬರೋದಿಲ್ಲ. ಆದರೆ ಅವರ ನೋಡ್ರಿ, ಅದು ಉದಾಹರಣೆ ಇವತ್ತು ಕಾಂಗ್ರೆಸ್ ಪಕ್ಷ ಸರ್ಕಾರ ಬರಲಿಕ್ಕೆ ಮೂಲ ಕಾರಣ ಸಿದ್ದರಾಮಯ್ಯ ಅವರು. ನೂರ ಮೂವತ್ತೈದು ನೂರ ಮೂವತ್ತಾರು ಕ್ಷೇತ್ರದಲ್ಲಿ ಸಿದ್ದರಾಮಯ್ಯ ಕಾರಣ ಯಾರೋ ಎದುರಿಸ್ಕೊಂಡು ಸಿ ಡಿ ಶಿವಣ್ಣ ಅಂತಾರೆ ಮಾತಾಡ್ರೆ ಅಲ್ಲ. ಈ ಮಹಾನಾಯಕನ ಮಾ ನಾಮಕರಣ ಬದಲಾಗಿದೆ, ಸಿ ಡಿ ಶಿವಣ್ಣ ಸರ್, ಮಹಾನಾಯಕ ಅಂದ್ರೆ ಅಂಬೇಡ್ಕರ್.